Hi friends, welcome to our YouTube channel Fact Bazaar. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು human computer ಎಂದು ಹೆಸರಾಗಿದ್ದಂತಹ shakuntaladevi ಅವರ biography ಬಗ್ಗೆ ತಿಳ್ಕೊಳ್ಳೋಣ. ಸೊ ಬನ್ನಿ ಫ್ರೆಂಡ್ಸ್, ತಡ ಯಾಕೆ, ವಿಡಿಯೋನ ಶುರು ಮಾಡೋಣ. Karnataka ದ shakuntaladevi ಅವರು 1921 ನವೆಂಬರ್ 4ರಂದು Karnataka ದ ಬೆಂಗಳೂರಿನಲ್ಲಿ ಜನಿಸ್ತಾರೆ. ತಂದೆ ರಾಜಾರಾವ್, ತಾಯಿ ಸುಂದರಮ್ಮ. ಇವರ ತಂದೆ ಪುರೋಹಿತರಾಗಿದ್ದರು. ಕೆಲವು ಸಮಯ ಇವರು ಸರ್ಕಸ್ನಲ್ಲೂ ಕೆಲಸ ಮಾಡುತ್ತಿದ್ದರು. ತಮ್ಮ 3ನೇ ವಯಸ್ಸಿನಲ್ಲೇ ಸರ್ಕಸ್ ಮತ್ತು ಮೊದಲಾದ ಅಭ್ಯಾಸಗಳಲ್ಲಿ ತೊಡಗಿದ್ದರು shakuntaladevi ಅವರು. ಹೀಗಾಗಿ ಇವರಿಗೆ ಶಾಲಾ ಕಾಲೇಜಿಗೆ ಹೋಗುವ ಆಸಕ್ತಿ ಇರಲಿಲ್ಲ. ಇವರ ತಂದೆಯವರಿಗೆ ಇಸ್ಪೀಟ್ ಕಾರ್ಡ್ನಲ್ಲಿ ಮಾಡುವ ಕೆಲವು ಮ್ಯಾಜಿಕ್ಗಳ ಬಗ್ಗೆ ಹೇಳಿದ್ದರು. ಇದು shakuntaladevi ಅವರ ಮೇಲೆ ತುಂಬಾನೇ ಪ್ರಭಾವ ಬೀರಿರುತ್ತದೆ. ಚಿಕ್ಕ ವಯಸ್ಸಿಗೆ ಮಗಳ ಪ್ರತಿಭೆಯನ್ನು ಮನಗಂಡ ತಂದೆ ಹೆಚ್ಚು ಗಮನವನ್ನು ಮಗಳ ಇಷ್ಟದ ವಿಷಯಗಳಲ್ಲಿ ತರಬೇತಿ ನೀಡಲು ವ್ಯಯಿಸುತ್ತಾರೆ. ಇವರಿಗೆ ಚಿಕ್ಕ ವಯಸ್ಸಿನಲ್ಲಿಯೇ ಗಣಿತದ ಬಗ್ಗೆ ಆಸಕ್ತಿ ಬರುತ್ತದೆ. ಹಲವಾರು ಗಣಿತದ ಸಮಸ್ಯೆಗಳನ್ನು ಬಿಡಿಸುವುದರಲ್ಲಿ ಯಶಸ್ವಿ ಕೂಡ ಆಗ್ತಾರೆ. ಇವರು 6ನೇ ವಯಸ್ಸಿನಲ್ಲಿ ಮೈಸೂರು ವಿವಿಯ ಸಭಾಂಗಣದಲ್ಲಿ ಒಂದು ಚಿಕ್ಕ ಪ್ರದರ್ಶನ ಮಾಡೋ ಅವಕಾಶ ಸಿಗುತ್ತದೆ. ಅದರಲ್ಲಿ ಅವರು 13ರಿಂದ 200ರವರೆಗಿನ ಸಂಖ್ಯೆಗಳನ್ನು ಇಟ್ಟುಕೊಂಡು ಗುಣಾಕಾರ, ಭಾಗಾಕಾರ, ವರ್ಗಮೂಲ, ಘನಮೂಲ ಮೊದಲಾದ ಯಾವುದೇ ಗಣಿತದ ಸಮಸ್ಯೆಯನ್ನು ಅತ್ಯಂತ ಸರಳವಾಗಿ ಪರಿಹಾರ ಮಾಡುತ್ತಾರೆ. ಚಿಕ್ಕ ಹುಡುಗಿಯ ಪಾಂಡಿತ್ಯವನ್ನು ಮನಗಂಡ ಜನ ಬೆಕ್ಕಸ ಬೆರಗಾಗುತ್ತಾರೆ. ಈ ಕಾಲಕ್ರಮದಲ್ಲಿ ಬೆಳೆಯುತ್ತಾ ಹೋದ ಬಾಲಕಿಯ ಗಣಿತಶಾಸ್ತ್ರದ ಕ್ಷಮತೆ ಮುಗಿಲೆತ್ತರಕ್ಕೆ ಹಾರುತ್ತೆ. 10ನೇ ವಯಸ್ಸಿನಲ್ಲಿದ್ದಾಗ ಹೇಗೋ ತಂದೆಯವರು ಶಕುಂತಲಾ ಅವರನ್ನು ಚಾಮರಾಜಪೇಟೆಯಲ್ಲಿದ್ದ ಸೇಂಟ್ ತೆರೆಸಾ ಕಾನ್ವೆಂಟ್ನಲ್ಲಿ 1ನೇ ತರಗತಿಯಲ್ಲಿ ಸೇರಿಸುತ್ತಾರೆ. ಆದರೆ ಪ್ರತಿ ತಿಂಗಳು 2 ರೂಪಾಯಿ ಫೀಸ್ ಕೊಡೋಕ್ಕಾಗದೆ 3ನೇ ತಿಂಗಳಿನಿಂದ ಶಾಲೆಯಿಂದ ಹೊರಬರುತ್ತಾರೆ. ಹೀಗೆ ಶಾಲೆಯ ಕಲಿಕೆ ಅವರಿಗೆ ಒಗ್ಗಲಿಲ್ಲ. 15ನೇ ವಯಸ್ಸಿನಲ್ಲಿ shakuntaladeviಯ ತಂದೆ ಲಂಡನ್ಗೆ shakuntaladeviಯನ್ನು ಕರೆದುಕೊಂಡು ಹೋಗ್ತಾರೆ. ಅಲ್ಲಿ ಒಂದು ಶೋ ಕೊಟ್ಟ ಇವರು ಜನರಿಂದ ಸೈ ಎನಿಸಿಕೊಳ್ಳುತ್ತಾರೆ. ಈ ಪ್ರದರ್ಶನ ಅವರ ಜೀವನದಲ್ಲಿಯೇ ಮಹತ್ವವಾದ ತಿರುವನ್ನು ಕೊಡುತ್ತದೆ. ನಂತರ 1960ರಲ್ಲಿ ಕೋಲ್ಕತ್ತಾದ IAS officer ಆದ ಪಾರಿತೋಷ್ ಬ್ಯಾನರ್ಜಿ ಅವರನ್ನು ಮದುವೆಯಾಗುತ್ತಾರೆ. ಆದರೆ 1971ರಲ್ಲಿ ವಿಚ್ಛೇದನ ಪಡೆಯುತ್ತಾರೆ. ನಂತರ ಬೆಂಗಳೂರಿಗೆ ವಾಪಸ್ ಬರುತ್ತಾರೆ. ಬೆಂಗಳೂರಿನಲ್ಲಿ ಅವರು ಗಣ್ಯರಿಗೆ ಹಾಗೂ ಜನರಿಗೆ ಜ್ಯೋತಿಷ್ಯದ ಸಲಹೆಗಾರರಾಗಿ ತಮ್ಮ ಜೀವನದ ಕೆಲಸವನ್ನು ಪ್ರಾರಂಭ ಮಾಡುತ್ತಾರೆ. 1977ರಲ್ಲಿ ಡಾಲರ್ಸ್ನಲ್ಲಿ ವರ್ಗಮೂಲ ಕಂಡುಹಿಡಿಯುವ ಸ್ಪರ್ಧೆ ನಡೆಯುತ್ತದೆ. ಈ ಸ್ಪರ್ಧೆಯಲ್ಲಿ ಒಂದು ಬ್ಲ್ಯಾಕ್ ಬೋರ್ಡ್ನಲ್ಲಿ 200 ಸಂಖ್ಯೆಗಳನ್ನು ಬರೆಯಲಾಗಿರುತ್ತದೆ. ಈ ನಂಬರ್ನ ರೂಟ್ 23 ಹೇಳುವ ಸಂದರ್ಭ ಬರುತ್ತದೆ. ಈಗ ಇವರು ಕೇವಲ 53 ಸೆಕೆಂಡ್ನಲ್ಲಿ ಯೋಚಿಸಿ ಸರಿಯಾದ ಉತ್ತರವನ್ನು ಕೊಡುತ್ತಾರೆ. ಇಲ್ಲಿ ವಿಚಿತ್ರ ಏನಂದರೆ, ಆ ಸಂಖ್ಯೆಗಳನ್ನು ಬೋರ್ಡ್ ಮೇಲೆ ಬರೆಯೋಕೆ ಪ್ರೊಫೆಸರ್ಗೆ ಹಿಡಿದಿದ್ದು 4 ನಿಮಿಷ. ಈ ಉತ್ತರ ಕೊಡೋಕ್ಕೆ ಯೂನಿಮಾಗ್ ಕಂಪ್ಯೂಟರ್ಗೆ 62 ನಿಮಿಷ ಸಮಯ ಹಿಡಿದಿರುತ್ತೆ. ಆದರೆ shakuntaladevi ಅವರು ಉತ್ತರ ಹೇಳೋಕೆ 53 ಸೆಕೆಂಡ್ಗಳನ್ನು ಮಾತ್ರ ತೆಗೆದುಕೊಳ್ತಾರೆ. ಇದು ಒಂದು ಆಶ್ಚರ್ಯವಾದ ವಿಷಯ ಕೂಡ ಹೌದು. 1980ರಲ್ಲಿ ಲಂಡನ್ನಲ್ಲಿ ಸೇರಿದ ಇಂಪೀರಿಯಲ್ ಕಾಲೇಜ್ನಲ್ಲಿರುವ ಅವರಿಗೆ ಒಂದು ಸ್ಪರ್ಧೆ ಇಡ್ತಾರೆ. ಅಲ್ಲಿ 3 ಅಂಕೆಗಳಿರುವ ನಂಬರ್ಗಳನ್ನು ಮತ್ತೊಂದು 13 ಅಂಕೆಗಳಿರುವ ನಂಬರ್ನಿಂದ ಗುಣಿಸಿ ಉತ್ತರ ಹೇಳಿ ಎಂದು ಹೇಳುತ್ತಾರೆ. ಆ ಪ್ರಶ್ನೆಗೆ ಇವರು ಕೇವಲ 28 ಸೆಕೆಂಡ್ಗಳಲ್ಲಿ ಉತ್ತರ ಹೇಳಿ ಅಲ್ಲಿರುವ ಜನರನ್ನು ಆಶ್ಚರ್ಯ ಪಡುವಂತೆ ಮಾಡ್ತಾರೆ. ಅಷ್ಟೇ ಅಲ್ಲದೆ ಕಳೆದ ವರ್ಷಗಳಲ್ಲಿ ತಿಂಗಳು ಮತ್ತು ತಾರೀಕು ಹೇಳಿದರೆ ಆ ದಿನ ಎಂದು ಹೇಳುವ ಸಾಮರ್ಥ್ಯವನ್ನು ಇವರಲ್ಲಿ ಕಾಣಬಹುದಾಗಿರುತ್ತದೆ. ಆ ಅಗಾಧವಾದ ಬುದ್ಧಿಶಕ್ತಿ ಇರುವ shakuntaladevi ಅವರು ಏನು ಓದಿಕೊಂಡಿರಲಿಲ್ಲ. ಇವರಿಗೆ human computer ಎಂಬ ಬಿರುದು ಕೂಡ ಇದೆ. ಗಿನ್ನಿಸ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ನಲ್ಲಿ ಇವರ ಹೆಸರಿದೆ. ಇವರು 2013 ಏಪ್ರಿಲ್ 21ರಲ್ಲಿ ಕೊನೆಯುಸಿರು ಎಳೆದಿರುತ್ತಾರೆ. ಫ್ರೆಂಡ್ಸ್, ಇದಾಗಿತ್ತು shakuntaladevi ಅವರ ಬಗ್ಗೆ ಕೆಲವು ಆಶ್ಚರ್ಯಕರವಾದಂಥ ವಿಷಯಗಳು. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಕಮೆಂಟ್ ಕೂಡ ಮಾಡಿ.